ಹಾಂ, ಎಷ್ಟಣ್ಣ ವಯಸ್ಸು ಇದಕ್ಕೆ? ಐವತ್ತ್ಮೂರು ವರ್ಷ. ಅಣ್ಣ, ಇದನ್ನು ಹಿಡ್ದಿದ್ದು ದುಬಾರೆ ಇಲ್ಲ. ಅದು ಇವನೇನು Dasara ಹೋಗ್ಲಿಲ್ಲಲ್ಲ?
ಹಾಯ್, ನಮಸ್ಕಾರ, ನಾನು ನಂದನ್. ನೀವು ನೋಡ್ತಾ ಇದ್ದೀರಾ Nam duniya namm ista. ಸ್ನೇಹಿತರೆ, ಇವತ್ತು ನಮ್ಮ ಮುಂದೆ ಅಶೋಕ ಇದ್ದಾನೆ. ಈ ಒಂದು ಅಶೋಕನ ಬಗ್ಗೆ ಸೊ ತುಂಬಾ ಜನರಿಗೆ ಮಾಹಿತಿ ಅನ್ನೋದು ತಿಳಿದಿರೋದಿಲ್ಲ. ಯಾಕೆ ಅಂತಂದ್ರೆ ಇವನು Dasara ಗೂ ಹೋಗೋದಿಲ್ಲ, ಹಾಗೆ ಯಾವುದೋ ಒಂದು ಕುಮ್ಕಿ ಕಾರ್ಯಾಚರಣೆಯಲ್ಲೂ ಸಹ ಭಾಗವಹಿಸಿದಿಲ್ಲ. ಸೊ ಈ ರೀಸನ್ ಇಂದ ಏನು ಅಂತಂದ್ರೆ ಅಶೋಕನ ಬಗ್ಗೆ ಸೊ ನಮಗೆ ತಿಳಿದಿರ್ತಕ್ಕಂಥ ಒಂದು ಮಾಹಿತಿ ತುಂಬಾ ಕಡಿಮೆ ಇದೆ. ಹಾಗಾದ್ರೆ ಇವತ್ತಿನ ವಿಡಿಯೋದಲ್ಲಿ ಸೊ ನಮ್ಮ ಅಶೋಕನ ಬಗ್ಗೆ ನಿಮಗೆ ತಿಳಿಯದ ಒಂದು ಮಾಹಿತಿಯನ್ನ ಸೊ ನೀಡ್ತಕ್ಕಂಥ ಒಂದು ಸಣ್ಣ ಪ್ರಯತ್ನ ಮಾಡ್ತಾ ಇದ್ದೀನಿ. ಹಾಗೆ ಈ ಒಂದು ಸಣ್ಣ ಪ್ರಯತ್ನಕ್ಕೆ ಸದಾಕಾಲ ನಿಮ್ಮ ಬೆಂಬಲ ಇರಲಿ ಅಂತ ಆಶಿಸುತ್ತಾ ಸ್ನೇಹಿತರೆ, ಒಂದು ಸ್ಮಾಲ್ ರಿಕ್ವೆಸ್ಟ್, ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಬನ್ನಿ ಸ್ನೇಹಿತರೆ, ವಿಡಿಯೋ ಶುರು ಮಾಡೋಣ. ಸ್ನೇಹಿತರೆ, ಇವನ ಹೆಸರು ಅಶೋಕ. ಇವನಿಗೆ ಈಗ ಐವತ್ನಾಲ್ಕು ವರ್ಷ. ಇವನನ್ನ ಎಂಟು ಮೇ ಸಾವಿರದ ಒಂಬೈನೂರ ತೊಂಬತ್ತ ಐದು ಅಂದರೆ ಇವತ್ತಿಗೆ ಮೂವತ್ತು ವರ್ಷಗಳ ಹಿಂದೆ ಇವನನ್ನ ಕ್ಯಾಪ್ಚರ್ ಮಾಡ್ತಾರೆ. ಸೊ ಇವನನ್ನ ಕ್ಯಾಪ್ಚರ್ ಮಾಡಿದ್ದು ಕುಶಾಲನಗರ ಪ್ರಾದೇಶಿಕ ವಲಯ ಮೀನುಕೊಳ್ಳಿ ಶಾಖೆಯ ಅರಣ್ಯ ಪ್ರದೇಶದಲ್ಲಿ ಡಾಟ್ ಮೆಥಡ್ ಮುಖಾಂತರ ಸೊ ಇವನನ್ನ ಕ್ಯಾಪ್ಚರ್ ಮಾಡ್ತಾರೆ. ಹಾಗಾದ್ರೆ ಇವನನ್ನ ಕ್ಯಾಪ್ಚರ್ ಮಾಡಿದ್ದ ಆನೆಗಳ ಬಗ್ಗೆ ಅಷ್ಟೊಂದು ಮಾಹಿತಿ ಸದ್ಯಕ್ಕೆ ಲಭ್ಯವಿಲ್ಲ. ಸೊ ಮೇ ಬಿ ಅದರಲ್ಲಿ ಶ್ರೀರಾಮ ಇರ್ಬೋದು, ಸೊ ಹಾಗೆ ಅರ್ಜುನ ಇರ್ಬೋದು, ಹಾಗೆ drona ಮತ್ತೆ ಸೊ ಬಲರಾಮ ಕೂಡ ಇರ್ಬೋದು ಅಂತ ನನ್ನ ಒಪಿನಿಯನ್. ಹಾಗಾದ್ರೆ ಇವನ ಎತ್ತರ ಅಂತ ನಾವು ನೋಡೋದಾದ್ರೆ ಸೊ ಇವನ ಎತ್ತರ ಬಂದು ಎರಡು ಪಾಯಿಂಟ್ ಐದು ಎಂಟು ಮೀಟರ್ ಇದ್ದಾನೆ. ಅರ್ಥ ಏನು ಅಂತಂದ್ರೆ ಹತ್ರ ಹತ್ರ ಎಂಟೂವರೆ ಅಡಿ ಹೈಟ್ ಇದ್ದಾನೆ. ಸೊ ಮತ್ತೆ ಇವನ ತೂಕ ಅಂತ ನಾವು ನೋಡೋದಾದ್ರೆ ಸೊ ಮೂರು ಸಾವಿರದ ಏಳ್ನೂರು ಕೆ ಜಿ ಇದ್ದಾನೆ. ಮತ್ತೆ ಇವನ ಬಾಡಿಯ ಒಂದು ಓವರ್ ಆಲ್ ಲೆಂತ್ ಅಂತ ನಾವು ನೋಡೋದಾದ್ರೆ ಸೊ ಮೂರು ಪಾಯಿಂಟ್ ಒಂದು ಎಂಟು ಮೀಟರ್. ಸೊ ಸ್ನೇಹಿತರೆ, ಇನ್ನು ಅದಾದ್ಮೇಲೆ ಸೊ ಅಶೋಕನನ್ನ ನೋಡ್ಕೊಳ್ತಾ ಇರ್ತಕ್ಕಂಥವ್ರು ಮಾವುತರು ಬಂದು ಅಣ್ಣಯ್ಯ ಅಂತ, ಹಾಗೆ ಸೊ ಕಾವಾಡಿಗರು ಬಂದು ವಿಶ್ವ. ಸ್ನೇಹಿತರೆ, ಇದು ನಮ್ಮ ಅಶೋಕನ ಬಗ್ಗೆ ಇರ್ತಕ್ಕಂಥ ಒಂದು ಸಣ್ಣ ಮಾಹಿತಿ. ಆಕ್ಚುಲಿ ನನಗೆ ಅಶೋಕನನ್ನ ನಾನು ಅಬ್ಸರ್ವ್ ಮಾಡ್ತಿರ್ಬೇಕಾದ್ರೆ ಸೊ ನನಗೆ ಆ ಅನ್ಸಿದ್ದೇನು ಅಂತಂದ್ರೆ, ಈಗ ಕೆಲವೊಂದು ಕ್ಯಾಂಪಲ್ಲಿ ಇರ್ತಕ್ಕಂಥ ಆನೆಗಳು ನಾವು ನೋಡಿದಾಗ ಸೊ ಇವನನ್ನ ಸುಮಾರು ಮೂವತ್ತು ವರ್ಷಗಳ ಹಿಂದೆನೆ ಕ್ಯಾಪ್ಚರ್ ಮಾಡಿದ್ದಾರೆ. ಸೊ ಅವನಿಗಂದ್ರೆ ಇವನಿಗೆ ಒಂದು ಇಪ್ಪತ್ನಾಲ್ಕು ಇಪ್ಪತ್ತೈದು ವರ್ಷ ಇರ್ಬೋದು ಆ ಒಂದು ಟೈಮಲ್ಲಿ. ಸೊ ಇಷ್ಟು ವರ್ಷಗಳಾದರೂ ಕೂಡ ಇಲ್ಲಿ ಇವನ ಎತ್ತರ ಆಗಿರ್ಬೋದು, ತೂಕ ಅಂತಕ್ಕಂಥದ್ದು ಏನು ತುಂಬ ಚೇಂಜಸ್ ಆಗಿಲ್ಲ ಅಂತಕ್ಕಂಥದ್ದು. ಸೊ ನನಗೆ ಅನ್ಸಿದ ಪ್ರಕಾರ ಏನು ಅಂತಂದ್ರೆ ಈ ಒಂದು ಕ್ಯಾಂಪಲ್ಲಿ ಕೊಡ್ತಕ್ಕಂಥ ಒಂದು ಕ್ವಾಲಿಟಿಯ ಫುಡ್ಡು ಕೂಡ ಸಮ್ಟೈಮ್ಸ್ ಡಿಸೈಡ್ ಮಾಡುತ್ತೆ. ಹಾಗಂತ ಏನು ಫುಡ್ಡಿಂದಾನೇ, ಕ್ಯಾಂಪಲ್ಲಿ ಕೊಡ್ತಕ್ಕಂಥ ಫುಡ್ಡಿಂದಾನೇ ಇವನು ಸಣ್ಣ ಆಗಿಲ್ಲ ಅಂತಲೂ ಅನ್ಕೊಳ್ಬೋದು. ಯಾಕೆ ಅಂತಂದ್ರೆ ಕೆಲವೊಂದು ಆನೆಗಳು ಜೆನೆಟಿಕಲಿ ಯಾವ ಥರ ಇರುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಈಗ ನಮ್ಮ ಭೀಮಾ ನೋಡ್ಕೊಳ್ಳಿ, ಏನು ಅಂತಂದ್ರೆ ಇಪ್ಪತ್ನಾಲ್ಕು ವರ್ಷಕ್ಕೆ ಹತ್ತ ಹತ್ರ ಒಂದು ನಾಲ್ಕು ಮುಕ್ಕಾಲು ಸಾವಿರ ಕೆ ಜಿ ಇದ್ದಾನೆ. ಹಾಗೆ ಅವನ ಹೈಟ್ ಅಂತ ನಾವು ಒಂಬತ್ತುವರೆ ಅಡಿ ಹೈಟ್ ಇದ್ದಾನೆ. ಸೊ ಮೇ ಬಿ ಇದು ಕೂಡ ಏನಾಗ್ತಿದೆ ಅಂತಂದ್ರೆ ಆ ಒಂದು ಆನೆಗಳ ಒಂದು ಜೆನೆಟಿಕ್ ಮೇಲೆ ಸೊ ಅವನ ಪರ್ಸನಾಲಿಟಿ ಅಂತಕ್ಕಂಥದ್ದು ನಿರ್ಧಾರ ಆಗುತ್ತೆ ಅಂತ ಸೊ ನನ್ನ ಒಪಿನಿಯನ್. ಹಾಗಾದ್ರೆ ಇವನು Dasara ದಲ್ಲಿ ಭಾಗವಹಿಸ್ಲಿಲ್ಲ, ಸೊ ಅದಕ್ಕೆ ಕಾರಣ ಏನಿರ್ಬೋದು ಅಂತಂದ್ರೆ ಇವನ ಎತ್ತರನೂ ಇರ್ಬೋದು, ಮತ್ತೆ ಮೇನ್ ಇವನ್ ದಂತಗಳೇನಿದೆಯಲ್ಲ, ಸೊ ದಂತಗಳು ಅಷ್ಟೊಂದು ಆಕರ್ಷಣೀಯವಾಗಿ, ಆನೆ ನೋಡೋಕೆ ತುಂಬಾ ಚೆನ್ನಾಗಿದೆ. ಸೊ ಆನೆ ನೋಡೋಕೆ ತುಂಬಾ ಚೆನ್ನಾಗಿದ್ದಾನೆ. ಸೊ ಬಟ್ ದಂತಗಳು ಸ್ವಲ್ಪ ಇದಾಗಿರೋದ್ರಿಂದ ಮೇ ಬಿ ಇವನಿಗೆ Dasara ದಲ್ಲಿ ಭಾಗವಹಿಸೋದಕ್ಕೆ ಅವಕಾಶ ಸಿಗ್ಲಿಲ್ಲ, ಹಾಗೆ ಕುಮ್ಕಿ ಕಾರ್ಯಾಚರಣೆಗೂ ಕೂಡ ಬಳಸ್ಕೊಳ್ಳಿಲ್ಲ ಅಂತಕ್ಕಂಥದ್ದು ಸದ್ಯಕ್ಕೆ ಇರ್ತಕ್ಕಂಥ ಒಂದು ಮಾಹಿತಿ. ಸ್ನೇಹಿತರೆ, ಅದೇನಾದರೂ ಆಗಲಿ, ಸೊ ನಮ್ಮ ಅಶೋಕ Dasara ದಲ್ಲಿ ಭಾಗವಹಿಸಿಲ್ಲ ಅಂತಂದ್ರೂ ಪರವಾಗಿಲ್ಲ, ಕುಮ್ಕಿ ಕಾರ್ಯಾಚರಣೆಗೆ ಹೋಗ್ಲಿಲ್ಲ ಅಂತಂದ್ರೂ ಪರವಾಗಿಲ್ಲ, ಆ ಒಂದು ದೇವರು ನಮ್ಮ ಅಶೋಕನಿಗೆ ಉತ್ತಮ ಆರೋಗ್ಯ, ಆಯಸ್ಸು, ನೆಮ್ಮದಿಯನ್ನ ಕೊಟ್ಟು ಕಾಪಾಡಲಿ ಅಂತ ಆ ಒಂದು ದೇವರಲ್ಲಿ ಬೇಡ್ಕೊಳ್ತಾ ಇಲ್ಲಿಗೆ ಈ ಒಂದು ಸಣ್ಣ ವಿಡಿಯೋವನ್ನ ಮುಗಿಸ್ತಾ ಇದ್ದೀನಿ. ಹಾಗಾದ್ರೆ ಈ ಒಂದು ವಿಡಿಯೋ ಬಗ್ಗೆ ನಿಮ್ಗೇನು ಅನ್ನಿಸ್ತು ಅನ್ನೋದ್ರ ಬಗ್ಗೆ ಕಾಮೆಂಟ್ ಮಾಡಿ, ಇಷ್ಟ ಆಗಿದ್ರೆ ಲೈಕ್ ಶೇರ್ ಮಾಡಿ ಅಂತ ಹೇಳ್ತಾ.
ಅಶೋಕ.
ನೋಡಲ್ಲಿ ಎಷ್ಟು ಕ್ಯೂಟ್ ಆಗಿದೆ ಸ್ಟಿಕ್ಕರ್. ಅಲ್ಲಿ ನೋಡಲ್ಲಿ ಸೈಡ್ ನೋಡಿದ್ರೆ. ಹ್ಮ್ ಒಂದ್ ಕಾಲಲ್ಲಿ ಇರ್ತದೆ, ಅಲ್ಲ, ಮೂರ್ ಕಾಲಲ್ಲಿ.